ಮೈಸೂರು ರಾಜ್ಯವನ್ನು ಇಡೀ ದೇಶವೇ ತಿರುಗಿ ನೋಡುವಂತೆ ಮಾಡಿದ್ದೆ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಆದರೆ ಈಗ ಅವರು ಮೈಸೂರಿಗೆ ನೀಡಿದ ಕೊಡುಗೆ ವಿಚಾರಕ್ಕೆ ಚರ್ಚೆ ಜೋರಾಗಿ ನಡೀತಾ ಇದೆ. ಅದರಲ್ಲೂ yathindra ಅವರ ಅದೊಂದು ಹೇಳಿಕೆಯಿಂದ siddaramaiah ವರ್ಸಸ್ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಎಂಬ ಚರ್ಚೆ ಜೋರಾಗ್ತಾ ಇದೆ. ಸಿಎಂ ಪುತ್ರನ ಹೇಳಿಕೆಯನ್ನೇ ಕಮಲ ಪಡೆ ಅಸ್ತ್ರ ಮಾಡಿಕೊಂಡು ಮುಗಿಬಿದ್ದಿದೆ.
ಇವತ್ತು ಮೈಸೂರಿಗೆ siddaramaiah ಅವರು ಮುಖ್ಯಮಂತ್ರಿಗಳಾಗಿದ್ದಾಗಂತ ಕೊಟ್ಟಂಥ ಅನುದಾನಗಳು ಬಿಟ್ಟರೆ ಬೇರೆ ಇನ್ಯಾವ ಅನುದಾನಗಳು ಕೂಡ ಬಂದಿಲ್ಲ. ಸೊ ನಾಲ್ವಡಿ ಕೃಷ್ಣರಾಜ ಮಹಾರಾಜರು ಎಷ್ಟು ಮೈಸೂರಿಗೆ ಡೆವಲಪ್ಮೆಂಟ್ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚು ಅಥವಾ ಅದರಷ್ಟೇ ಅನುದಾನನ ನಮ್ಮ ಸರ್ಕಾರ siddaramaiah ಅವರ ನೇತೃತ್ವದಲ್ಲಿ ಕೊಟ್ಟಿದೆ.
ಎಸ್, yathindra siddaramaiah ಅವರ ಈ ಹೇಳಿಕೆ ರಾಜಕೀಯ ನಾಯಕರ ಆಕ್ರೋಶಕ್ಕೆ ಗುರಿಯಾಗಿದೆ. ಸಾಧನಾ ಸಮಾವೇಶವನ್ನು ಟೀಕಿಸಿದ್ದ ವಿಪಕ್ಷಗಳಿಗೆ ಟಾಂಗ್ ಕೊಡುವ ನಿಟ್ಟಿನಲ್ಲಿ siddaramaiah ಕೊಡುಗೆಗಳನ್ನ ನಾಲ್ವಡಿ ಕೃಷ್ಣರಾಜ ಒಡೆಯ ಅವರ ಕೊಡುಗೆಗಳನ್ನ ಹೋಲಿಸಿ ವಿಪಕ್ಷಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಸಿಎಂ ಪುತ್ರನ ಮೇಲೆ ಕಮಲ ಪಡೆ ವಾಕ್ ಪ್ರಹಾರ, ನಿಮ್ಮಪ್ಪನ ಕೊಡುಗೆ ಏನೆಂದು ಸಿಂಹ ಗರ್ಜನೆ. yathindra siddaramaiah ಅವರ ಹೇಳಿಕೆ ಸ್ವತಃ ರಾಜವಂಶಸ್ಥ ಸಂಸದ ಯದುವೀರ ತಿರುಗೇಟು ನೀಡಿದ್ದಾರೆ. ಅಧಿಕಾರ ಸಿಕ್ಕಾಗ ಜನರಿಗೋಸ್ಕರ ಕೆಲಸ ಮಾಡಬೇಕು, ಅದನ್ನು ಬಿಟ್ಟು ಹೋಲಿಕೆ ಮಾಡಿಕೊಂಡು ಹೇಳಿಕೆ ಕೊಡುವ ಅವಶ್ಯಕತೆ ಇಲ್ಲ. ರಾಜಪ್ರಭುತ್ವ ಅಥವಾ ಪ್ರಜಾಪ್ರಭುತ್ವ ಯಾವುದೇ ಇದ್ರೂ ಜನರ ಕೆಲಸ ಮಾಡಬೇಕು ಅಷ್ಟೇ ಅಂತ ತಿರುಗೇಟು ನೀಡಿದ್ದಾರೆ.
ರಾಜಪ್ರಭುತ್ವ ಇರ್ಬೋದು, ಪ್ರಜಾಪ್ರಭುತ್ವ ಇರ್ಬೋದು, ಎಲ್ಲನೂ ಕೂಡ ನಮ್ಮ ನಾಯಕರಾಗಿ ನಮ್ಮ ಜನರ ಒಂದು ಹಿತಕ್ಕಾಗಿ ಕೆಲಸ ಮಾಡಬೇಕಾಗಿದೆ. ರಾಜಪ್ರಭುತ್ವದಲ್ಲಿ ತಮ್ಮ ರಾಜಧರ್ಮ ಮೇರೆಗೆ ನಾವು ಜನರ ಒಂದು ಹಿತರಕ್ಷಣೆಗೋಸ್ಕರ ಕೆಲಸ ಮಾಡಬೇಕಾಗಿದೆ. ಅದೇ ತತ್ವನು ಕೂಡ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇವತ್ತು ಪ್ರಜಾಪ್ರಭುತ್ವದ ಚೌಕಟ್ಟಿನಲ್ಲಿ ಇದೆ. ಇವತ್ತು ಮುಖ್ಯಮಂತ್ರಿಯಾಗಿ ಅವರ ಜನರ ಹಿತಕ್ಕಾಗಿ ಕೆಲಸವನ್ನು ಮಾಡಬೇಕಾಗಿದೆ. ನಾನು ಇವ್ರಿಗಿಂತ ಜಾಸ್ತಿ ಅವ್ರಿಗಿಂತ ಜಾಸ್ತಿ ಹೇಳೋದ್ ಬದಲು ಬಂದು ಇಲ್ಲಿ ಏನಿದೆ ಸಮಸ್ಯೆ ಅದನ್ನ ಬಗೆಹರಿಸೋದಕ್ಕೆ ಪ್ರಯತ್ನ ಮಾಡಿದ್ರೆ ಒಳ್ಳೆ ಕೆಲಸ ಆಗುತ್ತೆ. ಇಂಥ ಹೇಳಿಕೆ ಮಾಡೋದು ಏನು ಅವಶ್ಯಕತೆ ಇಲ್ಲವೇ ಇಲ್ಲ.
ಮಾಜಿ ಸಂಸದ ಪ್ರತಾಪ್ ಸಿಂಹ ಒಂದೆಜ್ಜೆ ಮುಂದೆ ಹೋಗಿ ಗರ್ಜಿಸಿದ್ದಾರೆ. ಇದು yathindra ಅವರ ಮಾತಲ್ಲ, siddaramaiah ಅವರ ಅಂತರಾಳದ ಭಾವನೆ. ನಾಲ್ವಡಿ ಕೃಷ್ಣರಾಜರ ಕೊಡುಗೆ ಬಗ್ಗೆ ಹೋಲಿಕೆ ಮಾಡ್ತೀರಾ, ನಿಮ್ಮಪ್ಪನ ಕೊಡುಗೆ ಏನಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ನಾಲ್ವಡಿ ಮಹಾರಾಜರು ಈ ನಾಡನ್ನು ಬೆಳಗಿದವರು, ಜಲಾಶಯ ಕಟ್ಟಿ ನೀರನ್ನು ಹರಿಸಿದವರು, ಅವರಿಗೆ ನಿಮ್ಮ ಹೋಲಿಕೆ ಸರಿಯಲ್ಲ ಅಂತ ಗುಡುಗಿದೆ.
ಇವತ್ತು yathindra ಅವರ ಬಾಯಿಂದ ಆ ಮಾತುಗಳು ಬಂದಿದೆ ಅಂತಂದರೆ ಅದು ಅವರ ಮಾತುಗಳು ಮಾತ್ರ ಅಲ್ಲ, ಅವರ ಅಪ್ಪನ ಅಂತರಾಳದ ಎದೆಯಾಳದ ಭಾವನೆಯೂ ಕೂಡ ಅದೇ ಆಗಿದೆ ಅನ್ನೋದು ಬಹಳ ಸ್ಪಷ್ಟವಾಗುತ್ತೆ. ನಾನು yathindra ಅವ್ರನ್ನ ಕೇಳಲಿಕ್ಕೆ ಬಯಸ್ತೀನಿ, ನೀವು ಒಬ್ಬ ಮೆಡಿಕಲ್ ಡಿಗ್ರಿಯನ್ನು ತಗೊಂಡಿರುವಂಥ ವ್ಯಕ್ತಿ, ನಿಮ್ಮ ಅಪ್ಪ ಏನ್ರಿ ಮಾಡಿದ್ದಾರೆ, ಏನು ಮೈಸೂರಿಗೆ ಕೊಡುಗೆ ಕೊಟ್ಟಿದ್ದಾರೆ ಹೇಳಿ?
ಇದು ದುರಹಂಕಾರದ ಪರಮಾವಧಿ ಎಂದ ಹಳ್ಳಿ ಹಕ್ಕಿ.
ಹುಚ್ಚು ಹೇಳಿಕೆ ಸರಿಯಲ್ಲ ಅಂತ ವಿಜಯೇಂದ್ರ ಗುಡುಗು. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮತ್ತು ಎಚ್ ವಿಶ್ವನಾಥ್ yathindra ವಿರುದ್ಧ ಗುಡುಗಿದ್ದಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರಂತಹ ಪುಣ್ಯಾತ್ಮರಿಗೆ ಅಪಮಾನ ಮಾಡಬಾರದು, ಈ ರೀತಿ ಹುಚ್ಚು ಹೇಳಿಕೆ ರಾಜ್ಯಕ್ಕೆ ಒಳ್ಳೆಯದಲ್ಲ ಅಂತ ವಿಜಯೇಂದ್ರ ಹೇಳಿದ್ದಾರೆ. ಇದು ದುರಹಂಕಾರದ ಪರಮಾವಧಿ ಅಂತ ಎಚ್ ವಿಶ್ವನಾಥ್ ಕೆಂಡಾಕಾರಿದ್ದಾರೆ.
ಸುಮ್ಮನೆ ಅಂತ ಪುಣ್ಯಾತ್ಮರಿಗೆ ತುಲನೆ ಮಾಡಿಕೊಂಡು ಅವ್ರಿಗೂ ಅಪಮಾನ ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡಬಾರ್ದು. siddaramaiah ಏನೋ ಅವ್ರ ವ್ಯಕ್ತಿತ್ವ ಏನೋ ರಾಜ್ಯದ ಜನ ನೋಡಿದ್ದಾರೆ, ಇವತ್ತು ನೋಡ್ತಾ ಇದ್ರೆ ಎಲ್ಲದನ್ನು ಕೂಡ. ಹಾಗಾಗಿ ಸುಮ್ಮನೆ ಈ ರೀತಿ ಹುಚ್ಚು ಹೇಳಿಕೆಗಳನ್ನು ನೀಡೋದ್ರ ಮೂಲಕ siddaramaiahನವ್ರನ್ನ ಅಟ್ಟಕ್ಕೇರಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಅದರಿಂದ ಅವ್ರಿಗೂ ಪ್ರಯೋಜನ ಇಲ್ಲ, ರಾಜ್ಯಕ್ಕೂ ಪ್ರಯೋಜನ ಇಲ್ಲ.
ಇದು ದುರಂಕಾರದ ಪರಮಾವಧಿ, ದುರಂಕಾರದ ಪರಮಾವಧಿ. ಅವ್ರ ತಂದೆ siddaramaiahನವರು ನಾನೇ ನಾನೇ, ನಾನು ದೇವರಾಜರ್ಸ್ಗಿಂತ ದೊಡ್ಡವನು ನಾನು, ಈಗ ಮಗ ನಾವು ಮಹಾರಾಜರಿಗಿಂತ ದೊಡ್ಡವರು. ಹಾಗಾಗಿ ಒಂಥರ ವಂಶವಾಹಿನಿಯಲ್ಲಿ ಹರ್ಕೊಂಬಂದ್ಬಿಟ್ಟಿದೆ ದುರಂಕಾರ ಅನ್ನೋದು.
ಒಟ್ಟಿನಲ್ಲಿ ಪರಿಷತ್ ಸದಸ್ಯ ಡಾಕ್ಟರ್ yathindra siddaramaiah ಕೊಟ್ಟ ಸ್ಟೇಟ್ಮೆಂಟ್ ವಿರೋಧಿ ಪಾಳ್ಯಕ್ಕೆ ಅಸ್ತ್ರವಾಗಿದೆ. ಮುಂದೆ ಈ ವಿಚಾರ ಯಾವ ಸ್ವರೂಪ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮರಾಮನ್ ಧನು ಜೊತೆ Suresh B, guarantee news, Mysuru.